ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಡುಮ್ಮಿ ಗ್ರಾಮ ಪಂಚಾಯಿತಿಯಲ್ಲಿ ಅತ್ಯಾಧುನಿಕ ಹೈಟೆಕ್ ಸ್ಪರ್ಶ ಉಳ್ಳ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನಾ ಸಮಾರಂಭ ನಡೆಯಿತು. ಇದೇ ಸಂದರ್ಭದಲ್ಲಿ ಮಾನ್ಯ ಶಾಸಕರಾದ ಡಾಕ್ಟರ್ ಎಂ ಚಂದ್ರಪ್ಪ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಆಕಾಶ್ ಎಸ್ ಚಿತ್ರದುರ್ಗ ಅಧ್ಯಕ್ಷತೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶ್ರೀಮತಿ ಸುನೀತಾ ಅನಿಲ್ ಕುಮಾರ್ ಎಚ್ಪಿ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ವಿಶ್ವನಾಥ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕಾ ಪಂಚಾಯತ್ ಮಹೇಶ್ವರಪ್ಪ ಎಸ್, ಸಹಾಯಕ ನಿರ್ದೇಶಕರು ತಾಲೂಕಾ ಪಂಚಾಯತ್ ಹೊಳಲ್ಕೆರೆ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ರಾಜಪ್ಪ ಎಸ್, ಸದಸ್ಯರುಗಳಾದ Shrimati Radha T H damage, Shrimati Sakamma Anjanappa, Shrimati Bhagya Annappa, Rudrappa K D H, Annappa D H, Suresh G M, Shrimati Chittamma Siddappa, Shrimati Latha Hanumanthappa, Kumar T S, Prasann S, Shrimati Manjula Rajappa, Shrimati Sujatha Lakshman Nayak, Veeranayak, Basavaraj Nayak, Gangadhar S, K C Asha, Jayaprakash, Shrimati Lakshmidevi Srinivas, Sushila Nagaraj, Shri Umapathi M, Shrimati Parvathamma Rudrappa, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ರಾಘವೇಂದ್ರ, ಕಾರ್ಯದರ್ಶಿ ನಾರಂತಪ್ಪ, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು ದೇವರಾಜ್ ತಿಪ್ಪೇಸ್ವಾಮಿ, ಕರ ವಸೂಲಿಗಾರರಾದ ಡಾಟಾ ಎಂಟ್ರಿ ಆಪರೇಟರ್ ಜ್ಯೋತಿ ಹಾಗೂ ಸಿಬ್ಬಂದಿಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು ಕಾ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ ನಾಗರಾಜ್ ಕೆ.
ನಾನೀಗ ಅವಲೋಕಿಸ್ತಾ ಇದ್ದೆ ಅಂಕೆ ಸಂಖ್ಯೆಗಳನ್ನ. ಸರಿಸುಮಾರು ಏಳು ಗ್ರಾಮಗಳಿದ್ದಾವೆ, ಎರಡೂವರೆ ಸಾವಿರ ಕುಟುಂಬಗಳಿದ್ದಾವೆ, ಹನ್ನೆರಡು ಸಾವಿರ ಜನಸಂಖ್ಯೆ ಇದೆ. ಈ ಒಂದು ಗ್ರಾಮ ಪಂಚಾಯಿತಿಯ ಜವಾಬ್ದಾರಿ ದೊಡ್ಡದಿದೆ. ಎಂಟೈರ್ ಹೊಳಲ್ಕೆರೆ ತಾಲೂಕಿನಲ್ಲಿಯೇ ಜನಸಂಖ್ಯೆ ವಾರು ನೋಡಕ್ ಹೋದ್ರೆ ಎರಡನೇ ಅತಿ ದೊಡ್ಡ ಗ್ರಾಮ ಪಂಚಾಯಿತಿ ದುಮ್ಮಿ ಆಗಿದೆ. ಸೊ ಮುಂದಿನ ದಿನಗಳಲ್ಲಿ ಶಾಸಕರು ಹೇಳ್ತಿದ್ದಂತೆ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಮೂಲಭೂತ ಸೌಕರ್ಯಗಳಿರ್ಬೋದು, ಈ ರೀತಿಯಾದ ಎಲ್ಲ ವ್ಯವಸ್ಥೆಗಳನ್ನ, ಸರ್ವಿಸ್ಗಳನ್ನ, ಸೇವೆಗಳನ್ನ ಕೊಡುವಂತಹ ಒಂದು ದೊಡ್ಡ ಜವಾಬ್ದಾರಿ ಹೊತ್ಕೊಂಡಿರೋ ದುಮ್ಮಿ ಪಂಚಾಯತಿನವರು ಒಳ್ಳೆ ಪಿ ಡಿ ಒ ಇದ್ದಾರೆ. ಸೊ ನನಗೆ ಆಹ್ವಾನಿಸಿದಾಗಲೂ ಕೂಡ ನಾನಿಲ್ಲಿ ಸಿ ಒ ಆಗಿ ಸೇರಿದ ನಂತರ ಈ ಜಿಲ್ಲೆಗೆ ಮೊದಲನೇ ಗ್ರಾಮ ಪಂಚಾಯಿತಿಯ ಉದ್ಘಾಟನೆ ಅಂತ ಅನ್ನೋ ಕಾರಣಕ್ಕೆ ನಾನು ಖುದ್ದಾಗಿ ಬಂದಿದ್ದೀನಿ ಇಲ್ಲಿಗೆ. ಸೊ ಮುಂದಿನ ದಿನಗಳಲ್ಲಿ ಈ ಒಂದು ಪಂಚಾಯಿತಿ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ ಯಾವ ರೀತಿ ಸಹಾಯ ಸಹಕಾರ ಬೇಕಾಗುತ್ತೆ, ತಾಲೂಕ್ ಪಂಚಾಯಿತಿ ವತಿಯಿಂದ ಇರ್ಬೋದು ಮತ್ತು ಜಿಲ್ಲಾ ಪಂಚಾಯಿತಿ ವತಿಯಿಂದ ಇರ್ಬೋದು, ನಮ್ಮ ಕಡೆಯಿಂದ ಸಂಪೂರ್ಣ ಸಹಕಾರ ಸಿಗಲಿದೆ ಅಂತ ನಾನು ಆಶ್ವಾಸನೆಯನ್ನು ಕೊಡ್ತೀನಿ. ಮುಂದಿನ ದಿನಗಳಲ್ಲಿಯೂ ಸಹ ಈ ಪಂಚಾಯಿತಿ ಬಿಲ್ಡಿಂಗ್ ಇರ್ಬೋದು, ಸುತ್ತಮುತ್ತಲ ಗ್ರಾಮಗಳಿರ್ಬೋದು, ನಾನು ಕೂಡ ಖುದ್ದಾಗಿ ಕ್ಷೇತ್ರ ಭೇಟಿಗಳನ್ನ ನಡೆಸಿ ಇಲ್ಲಿ ಆಗ್ತಿರುವಂತಹ ಎಲ್ಲ ಕಾಮಗಾರಿ ಕಾಮಗಾರಿಗಳನ್ನ ಖುದ್ದಾಗಿ ಪರ್ಸ್ನಲಿ ಸೂಪರ್ವೈಸ್ ಮಾಡ್ತೀನಿ ಅಂತಲೂ ಹೇಳ್ತೀನಿ.
ಜೊತೆಗೆ ಈ ಒಂದು ಬಿಲ್ಡಿಂಗ್ ಕಟ್ಟಿ ಆಗಿದೆ, ಇನ್ನು ಸಣ್ಣ ಏನು ಮುಕ್ತಾಯದ ಕಾಮಗಾರಿಗಳು ಅನ್ನುವಂತಹ ಕಂಪೌಂಡ್ ವಾಲ್ ಕಟ್ಕೊಳ್ಳೋದಾಗಿರ್ಬೋದು, ಸೊ ಈ ಬಿಲ್ಡಿಂಗ್ನ ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ಳೋದಿರ್ಬೋದು, ಇಲ್ಲಿಗೆ ದಾರಿಗೆ ರಸ್ತೆ ಮಾಡ್ಕೊಳ್ಳೋದಿರ್ಬೋದು, ಈ ಒಂದು ಕೆಲಸಗಳನ್ನು ಮಾಡೋ ನಿಟ್ಟಿನಲ್ಲಿ ನಮ್ಮ ಕಡೆಯಿಂದನೂ ಎಲ್ಲ ಸಹಕಾರ ಸಿಗುತ್ತೆ, ಸೂಪರ್ವೈಸ್ ಕೂಡ ಮಾಡ್ತೀವಿ ಅಂತ ಹೇಳ್ತೀನಿ. ಆ್ಯಂಡ್ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ನನ್ನನ್ನು ಇನ್ವೈಟ್ ಮಾಡಿರುವಂತಹ ಪಂಚಾಯಿತಿಯ ಅಧಿಕಾರಿಗಳು, ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು, ಎಲ್ಲ ಸಾರ್ವಜನಿಕರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಎಪ್ಪತ್ತೆಂಟು ವರ್ಷ ಆಯಿತು. ನಮ್ಮ ವ್ಯವಸ್ಥೆಯಲ್ಲಿ ನಮ್ಮ ಅಧಿಕಾರವನ್ನು ನಾವೇ ಮಾಡ್ತಕ್ಕಂಥ ಸ್ವತಂತ್ರ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಅತ್ಯುತ್ತಮವಾದಂಥ ಕಟ್ಟಡದಲ್ಲಿ ಇರಲಿ ಅಂತೇಳಿ ಅನುದಾನ ಕೂಡ ಕೊಟ್ಟಿದ್ವಿ. ನಮ್ಗೆ ಹೇಳಿದ್ರು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರೆಲ್ಲ ಬಂದು, ನಾವು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ವಿ, ಅದಕ್ಕೆ ಫರ್ನಿಚರ್ಸ್ ಕೊಡಿಸ್ಬೇಕು ಅಂತ. ಇನ್ನು ಒಂದು ಗಂಟೆ ಒಳಗೆ ಫರ್ನಿಚರ್ ಬರ್ತವೆ, ನಾಲ್ಕು ಗಾರ್ಡೇಜ್ ಬೀರ್ ಬರ್ತವೆ, ಎಂಟು ಕಂಪ್ಯೂಟರ್ ಟೇಬಲ್ ಬರ್ತವೆ, ಎಂಟು ಕಂಪ್ಯೂಟರ್ ಚೇರ್ಗಳು ಬರ್ತವೆ, ಎಂಟು ಆಫೀಸ್ ಚೇರ್ ಬರ್ತವೆ, ಮತ್ತು ನೋಟಿಸ್ ಬೋರ್ಡು, ಇನ್ನು ಇತರ ಎಲ್ಲ ಈ ಬಿಲ್ಡಿಂಗ್ ಏನೇನು ಬೇಕೋ ಅವೆಲ್ಲವನ್ನು ಕೂಡ ನಮ್ಮ ಅನುದಾನದಲ್ಲಿ ಕೊಡಿಸಿರ್ತಕ್ಕಂಥದ್ದು. ಗ್ರಾಮ ಪಂಚಾಯತಿ ವ್ಯವಸ್ಥೆ ಆಗಿರಬೇಕಂದ್ರೆ ಪ್ರತಿಯೊಂದು ಕೆಲಸವನ್ನು ಕೂಡ ನಾವು ಇವತ್ತು ಸರ್ಕಾರ ಹದಿನೈದನೇ ಹಣಕಾಸಿನ ಯೋಜನೆ ಸೇರಿ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಎಲ್ಲ ರೀತಿ ಸಹಕಾರವನ್ನು ಕೂಡ ಕೊಡ್ತಾ ಇದೆ. ಇವತ್ತು ಯಾಕೆ ಅಷ್ಟೊಂದು ಒಂದು ವರ್ಷಕ್ಕೆ ಸುಮಾರು ಒಂದು ಲಕ್ಷ ಕೋಟಿ, ಹದಿನೈದನೇ ಹಣಕಾಸು ಸೇರಿ ಒಂದು ಲಕ್ಷ ಕೋಟಿ ಹಣವನ್ನು ಭಾರತ ಸರ್ಕಾರ ಕೊಡ್ತಾ ಇದೆ. ಇಷ್ಟೊಂದು ಹಣ ಕೊಟ್ಟ ಮೇಲೆ ವ್ಯವಸ್ಥಿತವಾದಂಥ ಕೆಲಸಗಳಾಗಬೇಕಲ್ವಾ? ಅದರ ಕೊರ ಕೊರತೆ ಬಹಳ ಇದೆ. ನೀವು ನೋಡ್ತಾ ಇದ್ದೀರಾ, ಸುಮಾರು ಮೂವತ್ತು ವರ್ಷ ಆಯ್ತು.
ಪಂಚಾಯಿತಿ ನೂತನ ಕಟ್ಟಡದ ಉದ್ಘಾಟನೆಗೆ ಆಗಮಿಸಿದ್ದ ಡಾಕ್ಟರ್ ಎಂ ಚಂದ್ರಪ್ಪ ಮಾನ್ಯ ಶಾಸಕರು ಹೊಳಲ್ಕೆರೆ ಕ್ಷೇತ್ರ ಕ್ಷೇತ್ರ ಹಾಗೂ ಮುಖ್ಯ ಅತಿಥಿಗಳಾಗಿ ಆಕಾಶ್ ಎಸ್, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಚಿತ್ರದುರ್ಗ ದುರ್ಗ, ಪಿ ವಿಶ್ವನಾಥ್ ಮಾನ್ಯ ಕರ್ವ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹೊಳಲ್ಕೆರೆ, ಮಹೇಶ್ವರಪ್ಪ ಎಸ್ ಸಹಾಯಕ ನಿರ್ದೇಶಕರು ಹಾಗೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಸಮಸ್ತ ಗ್ರಾಮಸ್ಥರು, ಶ್ರೀಶಕ್ತಿ ಸ್ವಸಹಾಯ ಸಂಘಗಳ ಅಧ್ಯಕ್ಷರು, ಯುವಕ ಯುವತಿಯರು, ಮಹಿಳಾ ಸಂಘಟನೆಗಳು ಹಾಗೂ ಪತ್ರಕರ್ತರು ಹಾಗೂ ವೇದಿಕೆ ಮೇಲೆ ಇರುವ ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ಈ ಉದ್ಘಾಟನಾ ಸಮಾರಂಭ ಯಶಸ್ವಿಯಾಗಲು ಎಲ್ಲರೂ ಕಾರಣೀಭೂತರಾಗಿದ್ದಾರೆ. ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರು ಹಗಲು ರಾತ್ರಿ ಎಂದೇ ಈಗ ಒಂದು ಹತ್ತು ದಿನದಿಂದ ಅದೆಷ್ಟು ಶ್ರಮ ಪಟ್ಟಿದ್ದಾರೆ ಅಂದರೆ ಇಷ್ಟು ಚೆನ್ನಾಗಿ ಕಾರ್ಯಕ್ರಮ ನಡೆಯೋಕ್ಕೆ ತುಂಬ ಅಂದರೆ ತುಂಬ ಅವರಿಂದನೇ ಜಾಸ್ತಿ ಕೆಲಸಗಳಾಗಿರೋದು. ಈ ಭವ್ಯವಾದ ಕಟ್ಟಡನ ನಿರ್ಮಾಣ ಮಾಡಬೇಕು ಅಂತ ತುಂಬ ವರ್ಷದಿಂದ ಹಿಂದಿನವರು, ನಾವೀಗ ಐದು ವರ್ಷದಲ್ಲ, ಅದ್ರ ಹಿಂದಿಂದ ಎಲ್ಲರೂ ಪ್ರ ಪ್ರಯತ್ನ ಪಟ್ಟಿದ್ದಾರೆ. ಬಸನಗೌಡರು ಆದಾಗಿಂದ ಅವಾಗೂ ಶಂಕುಸ್ಥಾಪನೆ ಮಾಡಿ ಬಿಟ್ಟಿದ್ರಂತೆ, ಅದು ಇವಾಗ ನೆರವೇರ್ದಿದೆ. ಈ ಭವ್ಯ ಕಟ್ಟಡನ ನಿರ್ಮಾಣ ಮಾಡಬೇಕು ಅಂತ ಪ್ರಕಾಶ್ ಕನ್ಸ್ಟ್ರಕ್ಷನ್ಸ್ ಅವ್ರನ್ನ ಕೇಳ್ಕೊಂಡಾಗ ಅವರು ಒಪ್ಪಿ ಈ ಸುಂದರ ಕಟ್ಟಡ ಆಗ್ಲಿಕ್ಕೆ ಅವರು ಕಾರಣೀಭೂತರಾಗಿದ್ದಾರೆ. ಅವರಿಗೆ ಧನ್ಯವಾದಗಳು. ಹಾಗೂ ವೇದಿಕೆಗೆ ವಂದಿಸುತ್ತಾ ನನಗೆ ವೇದಿಕೆಯನ್ನು ಹಂಚಿಕೊಳ್ಳಲು ಅಣಿವು ಮಾಡಿಕೊಟ್ಟ ತಮ್ಮ.